ಮಿಸ್ಟರ್ ರಂಗನಾಥ್, ಇದು ದರಿದ್ರ ಗ್ಯಾರಂಟಿನ? ಮಹಿಳೆಯರ ಬದುಕನ್ನೇ ಬದಲು ಮಾಡ್ತಾ ಇರೋ ಗ್ಯಾರಂಟಿಗಳು. ಗೃಹಲಕ್ಷ್ಮಿ ಹಣದಲ್ಲಿ ರಸ್ತೆಯನ್ನ ದುರಸ್ತಿ ಮಾಡಿಸಿದ ಮಹಿಳೆ. ಗೃಹಲಕ್ಷ್ಮಿ ಹಣದಲ್ಲಿ ರಸ್ತೆಯನ್ನ ದುರಸ್ತಿ ಮಾಡಿಸಿದ ಮಹಿಳೆ. ನಮಸ್ಕಾರ. ಕರ್ನಾಟಕದ ವಿಧಾನಸಭಾ ಚುನಾವಣೆಯ ಸಮಯದಲ್ಲಿ Congress ತನ್ನ ಪ್ರಣಾಳಿಕೆಯಲ್ಲಿ ಮಹಿಳೆಯರಿಗೆ ತಿಂಗಳಿಗೆ 2000 ರೂಪಾಯಿ ನೀಡೋದಾಗಿ ತಿಳಿಸಿತ್ತು. ಅದರಂತೆಯೇ Congress ಅಧಿಕಾರಕ್ಕೆ ಬಂದ ಕೂಡಲೇ ಗೃಹಲಕ್ಷ್ಮಿ ಯೋಜನೆಯಡಿ ಮಹಿಳೆಯರಿಗೆ ತಿಂಗಳಿಗೆ 2000 ರೂಪಾಯಿ ನೀಡೋದನ್ನು ಆರಂಭ ಕೂಡ ಮಾಡಿತ್ತು. ಇದಕ್ಕೆ BJP ನಾಯಕರು ನಾನಾ ರೀತಿಯ ಕಮೆಂಟ್ಗಳನ್ನು ಪಾಸ್ ಮಾಡಿದರು. ಇದು ಬಿಟ್ಟಿ ಭಾಗ್ಯ, ಮಹಿಳೆಯರನ್ನ ದಾರಿ ತಪ್ಪಿಸೋದಕ್ಕೆ Congress ಈ ರೀತಿಯ ಯೋಜನೆಯನ್ನ ತಂದಿದೆ, ಹೀಗೆ ಬಾಯಿಗೆ ಬಂದಂತಹ ಕಮೆಂಟ್ಗಳನ್ನು ಪಾಸ್ ಮಾಡ್ತಾನೆ ಇದ್ರು. ಹೇಳೋದೊಂದು ತಿನ್ನೋದು ಬದನೆಕಾಯಿ ಅನ್ನುವಂತೆ Congress ಸರ್ಕಾರದ ವಿರುದ್ಧ ಗೃಹಲಕ್ಷ್ಮಿ ಯೋಜನೆ ಬಗ್ಗೆ ಟೀಕೆ ಮಾಡಿದ BJP ನೇ ಇದನ್ನು ಕಾಪಿ ಮಾಡಿ ಮಹಾರಾಷ್ಟ್ರದಲ್ಲಿ ಲಡ್ಕಿ ಬೆಹನ್ ಯೋಜನೆಯನ್ನ ಆರಂಭ ಮಾಡಿದೆ. ಇದು ನಿಜಕ್ಕೂ ಹಾಸ್ಯಾಸ್ಪದ ಆಗಿದೆ. ರಾಜ್ಯ ಸರ್ಕಾರದ ಗೃಹಲಕ್ಷ್ಮಿ ಯೋಜನೆ ಜಾರಿಯಾದ್ರೆ ಅತ್ತೆ ಹಾಗೂ ಸೊಸೆ ನಡುವೆ ಜಗಳ ಶುರು ಆಗುತ್ತೆ ಅಂತ ಹಲವರು ಕುಹಕವನ್ನ ಆಡಿದ್ರು. ಈಗ ಕುಹಕ ಆಡಿ ವ್ಯಂಗ್ಯ ಆಡಿದ ಯೋಜನೆಯನ್ನ BJP ಯು ಕೂಡ ಕಾಪಿ ಮಾಡಿದೆ. ಹೆಣ್ಣು ಪ್ರಗತಿ ಹೊಂದಿದ್ರೆ ಒಂದು ಕುಟುಂಬ ಪ್ರಗತಿ ಹೊಂದಿದಂತೆ, ರಾಜ್ಯ ಹಳ್ಳಿ ಪ್ರಗತಿ ಆದಂತೆ, ಮಹಿಳೆಯರ ಅಭಿವೃದ್ಧಿಗೆ ಪೂರಕ ಆಗಿರುವಂತೆ ಕರ್ನಾಟಕ Congress ಸರ್ಕಾರ ಮೊದಲ ಬಾರಿಗೆ ರಾಜ್ಯದ ಮಹಿಳೆಯರ ಆರ್ಥಿಕ ಸಬಲೀಕರಣವನ್ನ ಹೆಚ್ಚಿಸೋ ನಿಟ್ಟಿನಲ್ಲಿ ಗೃಹಲಕ್ಷ್ಮಿ ಯೋಜನೆಯನ್ನ ಜಾರಿಗೆ ತಂದಿತ್ತು. Congress ಜಾರಿಗೆ ತಂದ ಈ ಯೋಜನೆಯನ್ನ ಹಲವು ಮಹಿಳೆಯರು ಬಳಕೆ ಮಾಡಿಕೊಂಡಿದ್ದಾರೆ. ಗೃಹಲಕ್ಷ್ಮಿ ಹಣವನ್ನ ಬಳಕೆ ಮಾಡಿಕೊಂಡು ಹಲವು ಮಹಿಳೆಯರು ತಮ್ಮ ಕನಸನ್ನ ನನಸು ಮಾಡಿಕೊಂಡಿದ್ದಾರೆ. ಗೃಹಲಕ್ಷ್ಮಿ ಹಣದಿಂದ ಕೆಲ ಮಹಿಳೆಯರು ಟಿವಿ, ಫ್ರಿಡ್ಜ್ ಅನ್ನು ತೆಗೆದುಕೊಂಡಿದ್ದಾರೆ. ಉತ್ತರ ಕರ್ನಾಟಕದ ಮಹಿಳೆಯೊಬ್ಬರು ಇಡೀ ಊರಿಗೆನೆ ಹೋಳಿಗೆ ಊಟವನ್ನ ಹಾಕಿಸಿದ್ರು. ಇನ್ನೊಬ್ರು ಗೃಹಲಕ್ಷ್ಮಿ ಹಣದಲ್ಲಿ ಮಗನಿಗೆ ಬೈಕನ್ನ ಖರೀದಿ ಮಾಡಿಕೊಟ್ಟಿದ್ರು. ಎಲ್ಲ ಮಹಿಳೆಯರಿಗೂ ಸ್ಫೂರ್ತಿ ಆಗುವಂತೆ ಬೆಳಗಾವಿ ಜಿಲ್ಲೆಯ ರಾಯಭಾಗ್ ತಾಲೂಕಿನ ಮಂಟೂರು ಗ್ರಾಮ ಪಂಚಾಯಿತಿಯ ಮಹಿಳೆ ಮಲ್ಲವ್ವ ಭೀಮಪ್ಪ ಮೇಟಿ ಅನ್ನೋರು ಗೃಹಲಕ್ಷ್ಮಿ ಹಣದಿಂದ ಗ್ರಾಮದಲ್ಲಿ ಸ್ಪರ್ಧಾತ್ಮಕ ಪರೀಕ್ಷೆ ಬರೆಯೋ ವಿದ್ಯಾರ್ಥಿಗಳಿಗೆ ಗ್ರಂಥಾಲಯವನ್ನ ನಿರ್ಮಾಣ ಮಾಡಿದ್ರು. ಹಾವೇರಿ ಜಿಲ್ಲೆಯಲ್ಲಿ ಬಡ ರೈತನ ಕುಟುಂಬವೊಂದು ಹಸು ಖರೀದಿಯನ್ನ ಮಾಡಿತ್ತು. ಅತ್ತೆ ಹಾಗೂ ಸೊಸೆ ಬೋರ್ವೆಲ್ ಅನ್ನ ಕೊಡಿಸಿದ್ದಾರೆ. ಹಾವೇರಿ ಜಿಲ್ಲೆಯಲ್ಲಿ ಅತ್ತೆ ಸೊಸೆ ರೋಟಾವೇಟರ್ ಅನ್ನ ಖರೀದಿ ಮಾಡಿದ್ದಾರೆ. ಹೊತ್ತು ಊಟಕ್ಕಾಗಿ ಬೆವರು ಸುರಿಸಿ ದುಡಿಯೋ ಮಹಿಳೆಯರಿಗೆ ಚಿನ್ನ ಖರೀದಿ ಮಾಡೋದು ದೂರದ ಮಾತು. ಯೋಜನೆಯಿಂದ ಬಂದಂತಹ ಹಣದಿಂದ ಕೊಪ್ಪಳ ಜಿಲ್ಲೆಯ ಗಂಗಾವತಿಯಲ್ಲಿ ಮಹಿಳೆಯೊಬ್ಬರು ಗೃಹಲಕ್ಷ್ಮಿ ಹಣವನ್ನ ಕೂಡಿಟ್ಟು ಮಾಂಗಲ್ಯವನ್ನ ಖರೀದಿ ಮಾಡಿದ್ರು. ಗೃಹಲಕ್ಷ್ಮಿ ಯೋಜನೆಯು ಹಲವು ಯಶೋಗಾಥೆಗಳಿಗೆ ಸಾಕ್ಷಿಯಾಗಿದೆ. ಇದೀಗ ಮತ್ತೊಂದು ಸುದ್ದಿ ವೈರಲ್ ಆಗಿದೆ. ಏನಂದ್ರೆ, ಗೃಹಲಕ್ಷ್ಮಿ ಯೋಜನೆಯಡಿ ಬಂದ ಹಣವನ್ನ ಕೂಡಿಟ್ಟಿದ್ದ ಮಹಿಳೆಯೊಬ್ಬರು ಆ ಹಣದಲ್ಲಿ ತಮ್ಮ ಗ್ರಾಮದ ರಸ್ತೆಯನ್ನ ದುರಸ್ತಿ ಮಾಡಿಸಿದ್ದಾರೆ. ಹೌದು, ಗ್ರಾಮಸ್ಥರ ಸುಗಮ ಸಂಚಾರಕ್ಕೆ ಅನುವು ಮಾಡಿಕೊಟ್ಟಿದ್ದಾರೆ. ಈ ಮೂಲಕ ಹಲವರಿಗೆ ಇವರು ಮಾದರಿಯಾಗಿದ್ದಾರೆ. ಕೊಪ್ಪಳ ಜಿಲ್ಲೆಯ ಕುಕನೂರು ತಾಲೂಕಿನ ಎರೆಹಂಚಿನಾಳ್ ಗ್ರಾಮದ ಮಹಿಳೆ ಸವಿತಾ ಉಮೇಶ್ ನಾಗರೆಡ್ಡಿ ಅವರು ತಮಗೆ ದೊರೆತ ಗೃಹಲಕ್ಷ್ಮಿ ಹಣವನ್ನ ಗ್ರಾಮಕ್ಕಾಗಿ ವ್ಯಯಿಸಿದ್ದಾರೆ. ತಮ್ಮ ಗ್ರಾಮ ಎರೆಹಂಚಿನಾಳ ಮತ್ತು ಪಕ್ಕದ ಗ್ರಾಮ ಕೋಟುಮಚಗಿ ನಡುವಿನ 4 ಕಿಲೋಮೀಟರ್ ರಸ್ತೆಗೆ ಚಾಚಿಕೊಂಡಂತೆ ಬೆಳೆದಿದ್ದ ಮುಳ್ಳುಕಂಟಿ ಬೇಲಿಗಳನ್ನು ಸ್ವಚ್ಛಗೊಳಿಸಿದ್ದಾರೆ. ಬೇಲಿಗಳು ಬೆಳೆದಿದ್ರಿಂದ ರಸ್ತೆ ಬಹಳ ಕಿರಿದಾಗಿತ್ತು. ರೈತರು, ವಾಹನ ಸವಾರರಿಗೆ ತೊಂದರೆ ಆಗ್ತಾ ಇತ್ತು. ಇದನ್ನ ಗಮನಿಸಿದ ಮಹಿಳೆ ಸವಿತಾ ಅವರು ತಮಗೆ ಗೃಹಲಕ್ಷ್ಮಿ ಯೋಜನೆಯಿಂದ ಕಳೆದ 11 ತಿಂಗಳಲ್ಲಿ ದೊರೆತಿದ್ದ 22,000 ರೂಪಾಯಿಗಳನ್ನು ವ್ಯಯಿಸಿ ಜೆಸಿಬಿಯನ್ನು ಕರೆಸಿ ಮುಳ್ಳು ಕಂಟಿಗಳನ್ನು ತೆರವುಗೊಳಿಸಿದ್ದಾರೆ. ರಸ್ತೆ ಬದಿ ಜನರ ಬಳಕೆಗೆ ದೊರೆಯುವಂತೆ ಮಾಡಿದ್ದಾರೆ. ರಸ್ತೆ ಬದಿಯ ಮುಳ್ಳು ಕಂಟಿಗಳನ್ನು ತೆರವುಗೊಳಿಸಿ ರಸ್ತೆಯಲ್ಲಿ ದುರಸ್ತಿ ಮಾಡಿಸಬೇಕು ಅಂತ ಕ್ಷೇತ್ರದ ಶಾಸಕರಿಗೆ ಹಲವಾರು ಬಾರಿ ಮನವಿಯನ್ನ ಸಲ್ಲಿಸಿದ್ವಿ. ಆದರೆ ಯಾವುದೇ ಪ್ರಯೋಜನ ಆಗಲಿಲ್ಲ. ರಸ್ತೆ ದುರಸ್ತಿಗೆ ಶಾಸಕರು ಆಸಕ್ತಿಯನ್ನ ವಹಿಸಲಿಲ್ಲ. ಸವಿತಾ ಅವರು ತಮ್ಮ ಸ್ವಂತ ಹಣವನ್ನ ಬಳಸಿ ಗ್ರಾಮಸ್ಥರಿಗೆ ಅನುಕೂಲವನ್ನ ಮಾಡಿಕೊಟ್ಟಿದ್ದಾರೆ. ಅವರ ಕೆಲಸ ಶ್ಲಾಘನೀಯ ಅಂತ ರೈತ ಮುಖಂಡ ಅಂದಪ್ಪ ಕೋಳೂರವರು ಹೇಳಿರೋದಾಗಿ ಪಿವಿ ವರದಿ ಮಾಡಿದೆ. ಜನರಿಗೆ ಉಪಯುಕ್ತ ಆಗೋ ಜನಪರ ಗ್ಯಾರಂಟಿಗಳನ್ನು Congress ಸರ್ಕಾರ ಜಾರಿಗೆ ತಂದಿದೆ. ಈ ಗ್ಯಾರಂಟಿಗಳಿಂದ ಯಾರಿಗೂ ತೊಂದರೆ ಆಗಿಲ್ಲ, ನಷ್ಟನೂ ಆಗಿಲ್ಲ. ಈ ಗ್ಯಾರಂಟಿಗಳಿಂದ ಹಲವು ಮಹಿಳೆಯರು ಬದುಕನ್ನು ಕಟ್ಕೊಂಡಿದ್ದಾರೆ. ಗೃಹಲಕ್ಷ್ಮಿ ಹಣದಿಂದ ಮಹಿಳೆಯರು ಬಂಗಾರವನ್ನ ಮಾಡಿಸ್ಕೊಂಡಿದ್ದಾರೆ. ಇನ್ನು ಕೆಲವರು ಮನೇಲಿ ಬೇಳೆ ಕಾಳು ಖಾಲಿಯಾದಾಗ ಆ ಬೇಳೆ ಕಾಳುಗಳನ್ನು ತರೋದಕ್ಕೂ ಕೂಡ ಈ ಹಣವನ್ನು ಬಳಕೆ ಮಾಡ್ಕೊಂಡಿದ್ದಾರೆ. ಅಷ್ಟೇ ಯಾಕೆ, ಅವರ ಮಕ್ಕಳ ಸ್ಕೂಲ್ ಫೀ ತುಂಬೋದಕ್ಕೂ ಆಗದೇ ಇರೋ ಪರಿಸ್ಥಿತಿಯಲ್ಲೂ ಕೂಡ ಈ ಹಣ ಬಳಕೆ ಆಗಿದೆ. ಇದಕ್ಕೆ ಹಲವಾರು ನಿದರ್ಶನಗಳು ಕೂಡ ಇದ್ದಾವೆ. ಗೃಹಲಕ್ಷ್ಮಿ ಹಣವನ್ನ ಜನರು ಇನ್ನೊಂದನ್ನ ಖರೀದಿ ಮಾಡೋದ್ರಲ್ಲಿ ಬಳಕೆ ಮಾಡ್ಕೊಳ್ತಾರೆ ಹೊರತು ದುಡ್ಡನ್ನ ಕೂಡಿಟ್ಟು ಅವರು ಶ್ರೀಮಂತರಾಗಲ್ಲ. ಅವರಿಗೆ ಬೇಕಾದ ಅನಿವಾರ್ಯತೆಗೆ ಆ ಹಣವನ್ನ ಬಳಕೆ ಮಾಡ್ಕೊಳ್ತಾ ಇದ್ದಾರೆ. ಇದಷ್ಟೇ ಅಲ್ಲ, ರಾಜ್ಯ ಸರ್ಕಾರ ಜಾರಿಗೆ ತಂದಿರೋ 5 ಗ್ಯಾರಂಟಿಗಳು ಸಹ ಜನಪರ ಯೋಜನೆಗಳಾಗಿದ್ದಾವೆ. ಆದರೆ ಇಂತಹ ಗ್ಯಾರಂಟಿಗಳನ್ನ ರಂಗಣ್ಣ ತಮ್ಮ ಶೋನಲ್ಲಿ ಕೂತ್ಕೊಂಡು ದರಿದ್ರ ಗ್ಯಾರಂಟಿ ಅಂತ ಹೇಳ್ತಾರೆ. ರಂಗನಾಥ್ ಅವರು ನಿರಂತರವಾಗಿ ಗ್ಯಾರಂಟಿಗಳನ್ನ ಟೀಕೆ ಮಾಡ್ತಾನೆ ಬಂದಿದ್ದಾರೆ. ರಾಜ್ಯದಲ್ಲಿ Congress ಸರ್ಕಾರ ಜಾರಿಗೆ ತಂದಿರೋ ಗ್ಯಾರಂಟಿಗಳ ವಿರುದ್ಧ ತುಚ್ಛ ಪದಗಳನ್ನು ಬಳಕೆ ಮಾಡ್ತಾ ಇದ್ದಾರೆ, ವಿರೋಧಿಸ್ತಾ ಇದ್ದಾರೆ. ಜನ ಬೇಕು ಅಂತ ಹೇಳೋ ಗ್ಯಾರಂಟಿಗಳನ್ನ ದರಿದ್ರ ಗ್ಯಾರಂಟಿ ಅಂತ ಹೇಳ್ತಾರೆ. ಇಷ್ಟೆಲ್ಲ ಇದ್ರೂ ಕೂಡ ಇನ್ನೂ ಗ್ಯಾರಂಟಿಗಳನ್ನು ಕೆಲವರು ಬಿಟ್ಟಿ ಭಾಗ್ಯ ಅಂತ ಟೀಕೆ ಮಾಡ್ತಾರೆ. ಜವಾಬ್ದಾರಿಯಿಂದ ಮಾತಾಡಬೇಕಾದ ಪಬ್ಲಿಕ್ ಟಿವಿ ರಂಗನಾಥ್ ಅವರು ದರಿದ್ರ ಗ್ಯಾರಂಟಿ ಅಂತ ಮಾತಾಡ್ತಾರೆ. ಗೃಹಲಕ್ಷ್ಮಿ ಹಣವನ್ನು ಬಳಕೆ ಮಾಡಿಕೊಂಡು ಉತ್ತಮ ಉದಾಹರಣೆಗಳು ನಮ್ಮ ಮುಂದೆ ಇದ್ದಾವೆ, ನಮ್ಮ ಕಣ್ಣಿಗೆ ಕಾಣೋಷ್ಟು ಇದ್ದಾವೆ. ಆದರೆ ನಮ್ಮ ಕಣ್ಣಿಗೆ ಕಾಣದೇ ಇರೋ ಹಲವಾರು ಘಟನೆಗಳು ಕೂಡ ಇನ್ನೂ ಇದ್ದಾವೆ. ಮಹಿಳೆಯರ ಅಗತ್ಯಗಳಿಗೆ ಖರ್ಚು ಮಾಡ್ತಾ ಇರ್ತಾರೆ. ಇವೆಲ್ಲ ಆರ್ಥಿಕತೆಗೆ ಮತ್ತಷ್ಟು ಸಹಾಯಕಾರಿಯಾಗುತ್ತೆ. ಇದೆಲ್ಲವೂ ಕೂಡ ಪಬ್ಲಿಕ್ ಟಿವಿ ರಂಗನಾಥ್ ಅವರಿಗೆ ಗೊತ್ತಿದೆ. ಆದರೆ ಗೊತ್ತಿಲ್ಲದಂತೆ ಈ ರೀತಿ ಮಾತಾಡ್ತಾ ಇದ್ದಾರೆ. ಅವರ ಅಜೆಂಡಾಗಳಿಗೋಸ್ಕರ ಈ ರೀತಿ ಗ್ಯಾರಂಟಿ ವಿರುದ್ಧ ಮಾತಾಡ್ತಾ ಇದ್ದಾರೆ. ಜಸ್ಟ್ ರಂಗನಾಥ್ ಅಷ್ಟೇ ಅಲ್ಲ, ಬೇರೆ ಹಲವಾರು ಮೀಡಿಯಾಗಳು ಗ್ಯಾರಂಟಿ ಬಗ್ಗೆ ವಿಷಯವನ್ನ ತಿಳಿದುಕೊಳ್ಳದೆ ಬೇಜವಾಬ್ದಾರಿತನದಿಂದ ನಡ್ಕೊಳ್ತಿದ್ದಾರೆ. ಜನರನ್ನ ಮೂರ್ಖರನ್ನಾಗಿ ಮಾಡೋದಕ್ಕೆ ಬೇಜವಾಬ್ದಾರಿತನದಿಂದ ನಡೆದುಕೊಳ್ತಾ ಇದ್ದಾರೆ. ಬಟ್ ಈ ಎಲ್ಲ ಉದಾಹರಣೆಗಳು ಟೀಕೆ ಮಾಡೋರ ಕಣ್ಣನ್ನು ತೆರೆಸಲಿ, ಗ್ಯಾರಂಟಿಗಳ ಬಗ್ಗೆ ಸತ್ಯವನ್ನ ಮಾತಾಡುವಂತಾಗ್ಲಿ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.